ದಿನಚರಿಯೊಳೆನ್ನಾತ್ಮ ಭವೆ ದೇವಯಾನಿ
ಎನ್ನಾತ್ಮ ಭವೆ ದೇವಯಾನಿ
ನಿನಗನು ನಯದಿ ಪೇಳುವ ಕರ್ತವ್ಯ ಮಾಡ್ಪುದು.
ನಿನಗನು ನಯದಿ ಪೇಳುವ ಕರ್ತವ್ಯ ಮಾಡುವುದು.
ಮತ್ತೆ ಎನಗಗ್ನಿಹೋತ್ರ ಸಂಭಾರಗೈಯುತ್ತಲಿರಲು
ಮತ್ತೆ ಎನ ಅಗ್ನಿಹೋತ್ರ ಸಂಭಾರ ಗೈಯುತ್ತಿರಲು
ನಿನಗೆ ಬೋಧಿಪೆಯಂದನು.
ಅನುನಯದಿ ಪೇಳುವ ಕರ್ತವ್ಯ ಮಾಡುವುದು.
ಮತ್ತೆ ಎನಗಗ್ನಿಗೋತ್ರ ಸಂಭಾರಗೈಯುತ್ತಲಿರಲು
ನಿನಗೆ ಬೋಧಿಪೆ ಎಂದನು. ಆ
ಆ ಆ
ಆ ಆ.
ಗುರುದೇವ, ಒಪ್ಪಿಕೊಂಡಿದ್ದೀ ಶಿಷ್ಯತ್ವವನ್ನು ಗುರುವಾಗಿ ನನಗೆ ಅನುಗ್ರಹಿಸಬೇಕು ಅಂತ ಪ್ರಾರ್ಥನೆಯಾದರೆ ಸಿದ್ಧನಿದ್ದೇನಪ್ಪ.
ಹೌದು, ಖಂಡಿತ ಹೌದು ಸ್ವಾಮಿ. ಧನ್ಯ.
ಆದರೂ ಒಂದುಂಟು, ಉಳಿದ ಕಡೆಯಲ್ಲಿ ಇದ್ದ ಹಾಗೆ ಶುಕ್ರಾಚಾರ್ಯರ ಆಶ್ರಮ ಅಂತ ಭಾವಿಸುವುದು ಬೇಡ.
ಹಾ ಹ್ಮ್
ಅಲ್ಲ, ದೇವಲೋಕದಲ್ಲಿ ನಿಮ್ಮ ತಂದೆಯವರಲ್ಲಿ ಕಲಿತ ಹಾಗೆ ಇಲ್ಲಿ ಅಂತ ಭಾವಿಸಬೇಡ.
ಹ್ಮ್ ಹಾ
ಯಾಕೆ? ಇಲ್ಲಿಯ ವ್ಯವಸ್ಥೆಗಳೇ ಬೇರೆ ಬೇರೆ ಉಂಟು.
ಹಾ ಹ್ಮ್ ಹಾ
ಜೊತೆಗೆ ನಿತ್ಯದಲ್ಲಿಯೂ ಕೂಡ ನಿತ್ಯ ಕರ್ಮಗಳಿಗೆ ಬೇಕಾದಂತಹ ಸಂಭಾರಗಳು, ಕುಶವೋ ಸಮಿಧೆಯೋ ಹೂವೋ ಮತ್ತೊಂದು, ಅವನ್ನ ತಂದು ಕೊಡುವಲ್ಲಿಯೂ ಕೂಡ ನೀನು ಕಾರ್ಯಪ್ರವೃತ್ತನಾಗಬೇಕಾಗುತ್ತದೆ.
ಹ್ಮ್ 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 ಸರಿ.
ಈ ಭೂಲೋಕದ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಮ್ಮದ್ದಾದಂತಹ ಅಗ್ನಿಹೋತ್ರವು, ಯಾಗ ಯಜನಾದಿಗಳು,
ಹಾ ಹಾ
ಹ್ಮ್ ಹ್ಮ್
ಹವನ ಹೋಮಾದಿಗಳು, ಅವುಗಳಿಗೂ ಕೂಡ ನೀನು ಹೊಂದಿಕೊಂಡು ಕಾರ್ಯತತ್ಪರನಾಗಬೇಕಾಗ್ತದೆ.
ಆಗ ನಾನು
ಇದು ನನ್ನ ಜೊತೆಗಿರಬೇಕಾದಂತಹ ಕ್ರಮ.
ಸರಿ.
ಹಾಗಂತ ಈ ಆಶ್ರಮದಲ್ಲಿ ನಾನೊಬ್ಬನೇ ಇರುವುದಲ್ಲ, ಅಲ್ಲ, ಹಲವರೆಲ್ಲ ಇದ್ದಾರೆ, ಶಿಷ್ಯಂದಿರೆಲ್ಲ ಇದ್ದಾರೆ.
ಹಾ ಹಾ ಅದಲ್ಲ ಉಳಿದಂಥವರು ಇದ್ದಾರೆ, ಹಾ ಹ್ಮ್ ಹ್ಮ್
ಆದರೆ ಅವರ ಹೊರತಾಗಿ ಯಾರ ಮಾತು ಕೇಳಬೇಕು ಅನ್ನುವ ವಿಚಾರದಲ್ಲಿ ನನ್ನ ಮಾತನ್ನು ಮಾತ್ರ ಕೇಳಿದ್ರೆ ಸಾಕಾಗ್ಲಿಕ್ಕಿಲ್ಲ.
ಹಾ ಮತ್ತೆ
ನನಗೆ ಮಗಳೊಬ್ಬಳಿದ್ದಾಳೆ, ಹೌದು, ದೇವಯಾನಿ ಎಂಬುದಾಗಿ ಅವಳ ಹೆಸರು.
ಹೌದಾ? ಓಹೋ ಆಹಾ
ಅವಳ ಮಾತನ್ನೂ ನೀ ಕೇಳಿಕೊಂಡು ಅವಳು ಹೇಳಿದಂತಹ ಕಾರ್ಯಗಳನ್ನು ನೀ ನಡೆಸಿಕೊಂಡು ಇರ್ತೀಯೇ ಅಂತಾದರೂ ಮಾತ್ರ ನಾನು ವಿದ್ಯಾದಾನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಾನು ನಿನಗೆ ಕಲಿಸ್ತೇನೆ ಅಂತ ಹೇಳಿದರೂ ಕೂಡ ನಿನ್ನನ್ನು ಕಂಡ ಮೇಲೆ ಅಪ್ಪಯ್ಯ ಇವ ಆಗ್ಲಿಕ್ಕಿಲ್ಲ ಅಂತ ನನ್ನ ಮಗಳು ಹೇಳಿದ್ರು, ಮತ್ತೆ ನಾ ಕಲಿಸ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಿನಗೆ ಕಲಿಸುವ ಮೊದಲು ಅವಳನ್ನು ಮಾತು ಕೇಳಲೇಬೇಕು.
ಹ್ಮ್ ಖಂಡಿತ.
ಹೌದಾ?
ಆದ್ರೆ ಒಂದು ನಿಮ್ಮ ಮಾತಿನ ಮೂಲಕವಾಗಿ ಸ್ವಲ್ಪ ಪ್ರಮಾಣದಲ್ಲಿ ಅರ್ಥ ಆಯಿತು.
ಏನು ಏನು
ಸ್ವಲ್ಪ ಪ್ರಮಾಣಕ್ಕೆ ಈ ಆಶ್ರಮದ ಯಜಮಾನ್ತನಕ್ಕೆ ನಿಮ್ಮ ಮಗಳದ್ದೇ ಅಂತ ಅರ್ಥ ಆಯಿತು.
ತಪ್ಪಲ್ಲ. ಯಾಕೆ?
ಹಾ
ಯಜಮಾನ ಅಂತ ನಾನಿದ್ದರೂ ಸಹಿತ, ತಂದೆಯಾಗಿ ನಾನಿದ್ದರೂ ಸಹಿತ ಹೆಂಡತಿ ಇಲ್ಲ, ಒಬ್ಬಳೇ ಮಗಳು, ಬಹಳ ಪ್ರೀತಿಯಿಂದ ಬೆಳೆಸಿದ್ದೇನೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವಳ ಹೇಳಿದ ಹಾಗೆ ಅವಳ ಇಚ್ಛೆಯನ್ನು ಈಡೇರಿಸುವಾಗಿರಬೇಕಾದ್ದು ತಂದೆಯಾಗಿ ನನ್ನ ಕರ್ತವ್ಯ ಅಲ್ಲ.
ಹೌದು.
ತಂದೆಯ ಕರ್ತವ್ಯವನ್ನು ಪ್ರಧಾನವಾಗಿರಿಸಿಕೊಂಡು ನಾನಿರುವುದರಿಂದ ಇದು ನಮ್ಮೊಟ್ಟಿಗಿರುವುದಾದರೆ ಅವಳ ಹೇಳಿಕೆಯಾಗಿರಬೇಕು ಅನ್ನೋದು ನನ್ನ ಮಾತು.
ಹ್ಮ್ ಸ್ವಾಮಿ, ನಿಮ್ಮನ್ನ ಸೇವಿಸುವುದಕ್ಕಾಗಿ ಇಲ್ಲಿಯವರೆಗೆ ಬಂದವ ನಾನು.
ಹಾ ಹಾ
ನಿಮ್ಮ ನಿರ್ದೇಶನವೇ ನನ್ನ ಕಾರ್ಯ ಹೌದಾದರೂ ಕೂಡ, ನಿಮ್ಮ ಎಲ್ಲ ಮಾತುಗಳಿಗೆ ಒಪ್ಪಿದರೂ ಕೂಡ ನಿಮ್ಮ ಮಗಳನ್ನು ಇಲ್ಲಿವರೆಗೆ ನೋಡಲಿಲ್ಲ, ಅವಳ ಪರಿಚಯ ಎನ್ನುವುದು ನನಗಿಲ್ಲ.
ಹಾ ಹ್ಮ್ ಹಾ ಅಲ್ವಾ?
ಹಾಗಿದ್ದ ಮೇಲೆ ಅವಳು ನನ್ನನ್ನು ಒಪ್ಪಿಕೊಳ್ತಾಳೆ ಎನ್ನುವುದು
ಹಾ ಹ್ಮ್ ಅಲ್ಲ, ಪೂರ್ವ ನಿರ್ಧಾರ ಮಾಡುವ ಹಾಗಿಲ್ಲ.
ಅಲ್ವೋ?
ಹೌದೌದು.
ಹಾಗಾಗಿ ನೀವು ಅವಳನ್ನು ನನಗೆ ಪರಿಚಯಿಸಿದರೆ, ಅವಳು ಒಪ್ಪಿದರೆ ಆಮೇಲೆ ನೀವು ಹೇಳಿದಂತೆ ನಡಿಬಹುದಲ್ವಾ?
ಹಾ ಹಾ ಹೌದಾ?
ಹಾ.
ಹಾಗಾದ್ರೆ ಇಲ್ಲೇ ನಿಂತಿರು, ನಾವು ಕರ್ನ ಪರಿಚಯ. ಮಗಳೇ, ಮಗಳೇ ದೇವಯಾನಿ, ಮಗಳೇ, ಮಗಳೇ,
ಅಪ್ಪಯ್ಯ,
ಅಲ್ಲ, ಒಳಗಡೆ ಇದ್ದೆ ನೀನು ಏನ್ ಮಾಡ್ತಾ ಇದ್ದೀಯಮ್ಮ?
ನೀವೇ ಹೇಳಿದ್ದಲ್ವಾ, ಹೆಣ್ಣು ಮಕ್ಕಳು ಒಳಗಡೆ ಇರಬೇಕು.
ಹೌದು, ಇರ್ಬೇಕು. ಅವರು ಕೊತ್ತಿನ ದಾಟುವುದಕ್ಕಿಂತಲೂ ಒಳಗೆ ಇರುವುದು ಒಳ್ಳೆ
ಗಂಡು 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 ತಿರುಗಾಡಿ ಕೆಟ್ಟ, ಹೆಣ್ಣು ಕುಳಿತ, ಗಂಡು ಕುಳಿತು ಕೆಟ್ಟ, ಹೆಣ್ಣು ತಿರುಗಾಡಿ ಕೆಟ್ಟ.
ಅಲ್ವಾ? ಹಾಗಾಗಿ ಹೆಣ್ಣು ಬಹಳ ತಿರುಗ್ಲಿಕ್ಕೆ ಹೋಗ್ಬಾರ್ದು.
ಹೌದು.
ಹಾಗಂತ ಹೊರಗೆ ಹೋಗ್ಬಾರ್ದು ಅಂತ ಏನು ಅಲ್ಲ
ಇಲ್ಲಪ್ಪ, ಕರೆದವಾಗೆಲ್ಲ ಬರುವುದಿಲ್ಲ.
ಅಲ್ವಾ?
ಹೌದು, ಕರೆದಾಗಲೂ ಬರುವುದಿಲ್ಲ ಅಂತ ಹೇಳಿದ್ರೆ ಬರುವ ಹಾಗಿಲ್ಲ ಅವಳು ಅಂತ
ಹಾಗಾಗಿ ಕೇಳ್ತೀನಿ ಅದೊಂದು ಹಾಗೆ ಬಹಳ ಮತ್ತೆ ಕರಿಬಾರ್ದು.
ಅಲ್ವಾ? ಹೌದು.
ಹೌದು ಮಗಳೇ, ಒಳಗೆ ಕೂತ್ಕೊಂಡಿದ್ಯಲ್ಲ ಈ ಆಶ್ರಮದಲ್ಲಿ ನಾನು ನೀನು ಜೊತೆಗಿದ್ದವರು ಒಂದಷ್ಟು ಜನ, ಯಾರು ನನ್ನ ಶಿಷ್ಯಂದ್ರು.
ಹ್ಮ್ ಹ್ಮ್ ಹೌದು. ಹ್ಮ್ ನೋಡಿಲ್ಲ ನೀನು ನನ್ನನ್ನು?
ಎಂತ
ಹೇಗಾಗಿದ್ದೇನೆ ನಾನು?
ಏನಾಯ್ತು ಮಗಳೇ?
ಹೇಗಿದ್ದೆ ನಾನು, ಹೇಗಾದೆ?
ಅದು ಹೌದು, ಯಾಕೆ
ಹ್ಮ್ ಇದು ಬೇಕು ಅಂತ ಭಾರ ಕಡಿಮೆ ಮಾಡ್ಕೊಂಡದ್ದಲ್ಲ, ಕಡಿಮೆ ಕಡಿಮೆ ಆಗಬೇಕು ಅನ್ನ.
ಅಲ್ಲ, ನಿನ್ನೆ ದಿವಸ ನೋಡಿದಾಗ ಸ್ವಲ್ಪ ದಪ್ಪ ಇದ್ದದ್ದು, ಇವತ್ತು ಒಮ್ಮೆ ಸಣ್ಣ ಅದೆಲ್ಲ ಮಗಳೇ.
ಇವತ್ತಿಗಲ್ಲ, ಕೆಲವು ದಿವಸ ಆಯ್ತು, ನಿಮ್ಗೆ ಗೊತ್ತಾಗಲಿಲ್ಲ.
ಹೌದಾ?
ಹೌದೌದು,
ಏನು ಆರೋಗ್ಯ ಸಮ ಇಲ್ವಾ?
ಆರೋಗ್ಯ ಏನಾಗುದು ತೊಂದರೆ ಇಲ್ಲ.
ಮತ್ತೇನಾಯ್ತು ಮಗಳೇ?
ಅದು ನಿಮ್ಮ ಲೆಕ್ಕದ ನಿಮ್ಮ ಲೆಕ್ಕದಲ್ಲಿ ಕೃಷಿಕರಿಗೆಲ್ಲ ಆರೋಗ್ಯವೇ ಸರಿ ಇರುವುದಿಲ್ಲ, ಆದಷ್ಟು ಅಗಲಾದಾಗ ಆರೋಗ್ಯ ಒಳ್ಳೆಯದು ಅಂತ ನಿಮ್ಮ ಲೆಕ್ಕ.
ನನ್ನ ಮಗಳಿಗೆ ಅಂತ ಆಯ್ತು. ಆಗ ನಾನು ಹೇಳುವುದೇ ಇಲ್ವಪ್ಪ, ಎಲ್ಲರೂ ನನ್ನ ಹಾಗೆ ಇರಬೇಕು ಅಂತ ನಾನು ನಿರೀಕ್ಷೆ ಮಾಡುವುದಿಲ್ಲ.
ಮತ್ತೆಂತದ್ದು? ಹ್ಮ್
ಹಾಗಂತ ಸ್ವಲ್ಪ ಸಣಕಲಾದ್ರು ಅಂತ ಅಂದ್ರೆ ಏನೋ ಒಂದು ಉಂಟು. ಯಾಕೆ ದೇಹಕ್ಕೆ ಮಾತ್ರ ರೋಗ ಬರುವುದಲ್ವಲ್ಲ?
ಹ್ಮ್ ಹ್ಮ್ ಸಿಹಿ ಪಾನೀಯ ಕುಡಿತೀರಾ ಬೇಡವಾ?
ಹ? ಎಂತದ್ದು?
ಸ್ವಲ್ಪ ಕ್ರಚ ಆಯಿತು ಅಂದ್ರೆ ಹ್ಮ್ ಅನುಮಾನಿಸುದು ಸಿಹಿ ಆಗ್ತದ ನಿಮ್ಗೆ?
ಹಾ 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 ಅಲ್ವಾ? ಅದು ಬಿಡ್ತೀರಾ? ಹಾ, ಈಗ ಸಿಹಿಯದ್ದೇ ಕೊಡುವುದ, ಚಪ್ಪಲಿ ಕೊಡುವುದಾ?
ಹಾಗೆ ಹೇಳೋದಲ್ಲ, ನನಗೆ ನನಗೆ ಬೇಸರ.
ಬೇಸರ?
ಹೌದಪ್ಪ,
ಅದು ಯಾಕೆ ಮಗಳ? ನನ್ನ ಮಗಳಿಗೆ ಯಾಕೆ ಬೇಸರ?
ಸಹಜ ಅಲ್ವಾ ಈ ಪ್ರಾಯಕ್ಕೆ ಹಾಗೆ.
ಹ ಹ ಹ
ಯಾವಾಗಲೂ ನಾವು ಓದಿದ್ದು ತಲೆಗೆ ಹೋಗ್ಬೇಕು ಅಂತಂದ್ರೆ ಸ್ವಲ್ಪ ಹೊತ್ತಿನ ಆ ಪಾಠದ ಜೊತೆಯಲ್ಲಿ ಆಟ ಬೇಕು
ಹ ಕ್ರಮವೇ ಹಾಗಲ್ವಾ?
ಅಲ್ವಾ? ನೀವೇ ಅಲ್ವಾ ಹೇಳು?
ಸ್ವಲ್ಪ ಹೊತ್ತು ಆಟ ಆಟ ಆಡುವುದು, ಆಮೇಲೆ ಬಂದು ಮತ್ತೆ ಪಾಠ ಕಲಿಯುವುದು, ಆಮೇಲೆ ಬೇಸರ ಬಂದಾಕ್ಷಣ ಮತ್ತೆ ಆಡ್ಲಿಕ್ಕೆ ಹೋಗುವುದು.
ಹೌದು, ಪಾಠ ಮತ್ತೆ ಕಲಿಕೆಯ ಉತ್ಸಾಹ ಮಕ್ಕಳಿಗೆ ಬರಬೇಕು ಅಂತಾದ್ರೆ ಆಟ ಬೇಕು.
ಹಾ ಅಲ್ವಾ?
ಪಾಠದಲ್ಲಿ ಮತ್ತೆ ಉತ್ಸಾಹ ಬರ್ತದೆ. ಆಟ
ಆಟ ಪಾಠಗಳು ಜೊತೆಯಾಗಿರ್ಬೇಕು.
ಪಾಠ ನೀವು ಹೇಳ್ಕೊಡ್ತೀರಿ, ಆಟ ಆಡ್ಲಿಕ್ಕೆ ಜನವೇ ಇಲ್ಲ.
ಅಯ್ಯೋ, ಕೂಟ ಉಂಟಲ್ಲ ನಮ್ಮ ರಕ್ಕಸ ಶಿಷ್ಯ ವೃಂದ.
ಅಯ್ಯಪ್ಪ, ಅವರದೊಂದು ಸುದ್ದಿ ಹೇಳ್ಬೇಡಿ ನೀವು.
ಹ?
ನಿಮ್ಮ ಶಿಷ್ಯಗಡಣ ಬಾಬಾ ಬಾಬಾ ಬಾ, ನಿಮ್ಮಲ್ಲಿ ಕಲೀಲಿಕ್ಕೆ ದಿವಸಕ್ಕೆ ಎಷ್ಟೆಲ್ಲ ಜನ ಬರ್ತಾರೆ.
ಎಷ್ಟು ಜನ ಇದ್ದಾರೆ ಅಲ್ವಾ?
ವಾರೆ ದಾಡೆ ವಾರೆ ಮುಖ, ಮತ್ತೆ ಬೇರೆ ಸರಿ ಉಂಟ ಯಾರಾದ್ರೂ ಅಲ್ಲಿ?
ಅವರ ರೂಪವೇ ಹಾಗೆ, ನಮ್ಮ ಹಾಗಿರ್ಲಿಕ್ಕೆ ಆಗ್ತದ?
ಅದು ನನಗೆ ನೋಡ್ಲಿಕ್ಕೆ ಆಗುದಿಲ್ವಲ್ಲ.
ಅಲ್ಲ, ಬಂದವರೆಲ್ಲ ನನ್ನ ಮಗಳ ಹಾಗೆ ಚಂದ ಇರಬೇಕು ಅಂದ್ರೆ ಆಗ್ತದ?
ಅಯ್ಯೋ ಹಾಗಲ್ಲ, ನಾ ಹೇಳಿ ಚಂದ ಇದ್ದವ್ರು ಒಬ್ರು ಬರುದಿಲ್ವಲ್ಲ.
ಮತ್ತೆ ಏನು ಮಾಡುದು ಮಗಳೇ, ಚಂದ ಇಲ್ಲದವರು ಅವರಲ್ಲಿ ಇಲ್ಲ.
ಹ್ಮ್ ಬರೋದೆಲ್ಲ ಹಾಗೆ ಇರಬೇಕು ಅಂತಿಲ್ಲ ನಾ ಹೇಳುದು, ಒಬ್ಬರಾದ್ರೂ ಬರ್ಬೋದು.
ಒಬ್ಬರಾದ್ರೂ ಬರ್ಬೋದು ಅಂತ.
ಹೌದು ಹೌದಪ್ಪ.
ಹಾಗಾಗಿ ನಿನಗೆ ಬೇಸರ, ಯಾರೂ ಇಲ್ಲ ಅಂತಲ್ವ?
ಅಯ್ಯೋ ಹೌದು,
ಅಕ್ಕ ತಂಗಿಲ್ಲ, ಅಣ್ಣ ತಮ್ಮ ಇಲ್ಲ, ನಿದ್ದವಳು ನೀನೊಬ್ಳೆ.
ಅಮ್ಮನ
ಒಳಗಡೆ ಮಾತಾಡ್ತಾ ಇರೋಣ ಅಂದ್ರೆ ಅಮ್ಮನೂ ಇಲ್ಲ ಅಲ್ವಾ?
ಅಮ್ಮನ ಮೊದಲೇ ಕಳಿಸಿದ್ವಿ ನೀವು.
ಹಾಗಾಗಿ ನೀನು ಬಹಳ ಚಿಂತೆ ಮಾಡಿಕೊಂಡು ಇನ್ನೂ ಸಣ್ಣ ಆಗುವುದೆಲ್ಲ ಬೇಡ.
ಹ್ಮ್
ಯಾಕೆ? ನೀನು ಸ್ವಲ್ಪ ಮತ್ತೆ ದಪ್ಪ ಆಗ್ಲಿಕ್ಕೆ ವ್ಯವಸ್ಥೆ ಆಗಿದೆ.
ದಪ್ಪ ಎಲ್ಲಿ?
ಒಂದು ಹಾಗಲ್ಲ, ಒಂದು ಮನಸ್ಸಿನ ಚಿಂತೆ ಹೋಗಿ ಮನಸ್ಸು ಸಂತೋಷ ಆದ್ರೆ ಆಗ ದೇಹ ತಾನಾಗಿ ಆರೋಗ್ಯ ಸ್ಥಿತಿಗೆ ಬರ್ತದಲ್ವಾ?
ಹಾ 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 ತಿಂದದ್ದು ಹೋಗಿ ನೀರು.
ಹಾಗೆ ಹಾಗಾಗ್ಲಿಕ್ಕೆ ಈಗೊಂದು ವ್ಯವಸ್ಥೆ ಆಗಿದೆ.
ಹ್ಮ್ ಎಂತಪ್ಪಯ್ಯ?
ಅಂದ್ರೆ ನಿನಗೆ ಜೊತೆಯಾಗಿ ಈ ಆಶ್ರಮದಲ್ಲಿ ನಮ್ಮೊಟ್ಟಿಗೆ ಇರಲಿಕ್ಕೆ ಒಬ್ಬ ಬಂದಿದ್ದಾನೆ.
ಹ್ಮ್ ಹ್ಮ್ ಇರ್ಲಿಕ್ಕೆ ಯಾವ ನಿಮ್ಮ ಶಿಷ್ಯ ಪರಂಪರೆಯ?
ಹೌದು, ಶಿಷ್ಯನೇ, ಹೊಸ ಹೊಸ ಶಿಷ್ಯ.
ಯಾರು? ವೃಷಪರ ವೃಷಪರ್ವನ ಮಗನ?
ಅವ ಅಲ್ಲ, ಅವ ರಾಕ್ಷಸ ಕುಲಕ್ಕೆ ಸೇರಿದವನೇ ಅಲ್ಲ, ಅವ ಇಲ್ಲಿ ಅವನು ಅಲ್ಲ, ನನ್ನ ಮೇಲೆ ಅದೋ ಅಲ್ಲಿ ನೋಡು.
ಮತ್ತೆ ಯಾರು? ಮತ್ತೆ ಯಾವ ಕುಲದವ? ಎಲ್ಲಿಯವ? ಮೇಲ್ನವ? ಅವನ ಅವನ ಹೊರಗೆ ನಿಲ್ಸಿದ್ದು ನೀವು ಹೊರಗೆ ಮತ್ತೆ ಹ್ಮ್
ಎಂತದ್ದು? ಹಾಗಲ್ಲ, ಅಂದ್ರೆ ಇಲ್ಲಿ ಇರುವವರು ನಾನು ನೀನಿಬ್ಬರೇ ಅಲ್ವಾ?
ಹೌದು ಹೌದಪ್ಪ.
ಅದರಲ್ಲಿಯೂ ನೀನು ಹೆಣ್ಣಲ್ವಾ? ಜೊತೆಗೆ ಇಲ್ಲಿ ಏನೇ ಇದ್ರು ನಾನು ನಿನ್ನ ಕೇಳ್ಕೊಂಡೇ ಮಾಡುವುದಲ್ವಾ
ಹಾ, ನನ್ನಪ್ಪನ ದೊರಕಿದ್ರೆ ಒಳಗೆ ಬರಬಹುದು.
ಅಲ್ವಾ?
ಅಯ್ಯೋ ನನ್ನ
ಹಾಗಾಗಿ ಮೊದಲೇ ಹೇಳಿದ್ದೇನೆ, ನನ್ನ ಮಗಳು ಬೇಡ ಅಂತ ಹೇಳಿದ್ರೆ ಮತ್ತು ಒಂದು ಹೆಜ್ಜೆ ಇಡ್ಲಿಕ್ಕೆ ಕೊಡುವುದಿಲ್ಲ ಅಂತ.
ಏನು
ಹಾ,
ನಿಮ್ಮಲ್ಲಿ ಶಿಷ್ಯವೃತ್ತಿಯನ್ನು ಸ್ವೀಕರಿಸುವುದಕ್ಕಾಗಿ ಬಂದವ.
ಬಂದವ ಮೇಲಿಂದ ಬಂದವ.
ಯಾವ ಲೋಕದಿಂದ ಬಂದವ? ಹೌದಾ?
ಹೌದೌದು, ನೀನು ನೀನು ನೋಡು ಸರಿಯಾ.
ಈಗ ನಾನು ಒಪ್ಪಿದ್ರೆ
ಅವನು ನಿನ್ನ ಶಿಷ್ಯನನ್ನಾಗಿ ಸ್ವೀಕರಿಸಬೇಕು. ಬಾ ಬಾ.
ಈಗ ಹಾಗಿದ್ರೆ ಮುಖ್ಯವಾಗಿ ಅವನನ್ನು ಪರೀಕ್ಷಿಸಬೇಕಾದ್ದು ನಾನು ಹೌದಾ?
ನೀನೇ ಪರೀಕ್ಷೆ ಮಾಡಬೇಕು.
ನೀವು ಸುಮ್ಮನೆ ಕೂತ್ಕೊಳ್ಳಿ, ಮಾತಾಡಬೇಡಿ.
ಪರೀಕ್ಷೆ ಮಾಡದೆ ಶಿಷ್ಯನಾಗಿ ತಕ್ಕೊಳ್ಳೋ ಕ್ರಮವೇ ಇಲ್ಲ.
ಹೌದಾ?
ಹೌದು.
ಪರೀಕ್ಷೆ ನನ್ನಿಂದ ಈಗ, ನಾನು ಒಪ್ಪಿದ್ರೆ ಮಾತ್ರ.
ಹಾ ಹಾ ಹಾ.
ನೀವಿಲ್ಲೇ ಇರಿ.
ನಸುನಗೆ ನಗುತ್ತಲಿ ಸ್ನೇಹದಿ ಕಚನುಳು ಆ ನಸುನಗೆ ನಸುನಗೆ ನಗುತ್ತಲಿ ಸ್ನೇಹದಿ ಕಚನುಳು ಬಿಸಜಾಕ್ಷಿ ಪೇಳ್ತಳು ಸಖನಿ. ನಸುನಗೆ ನಗುತ್ತಲಿ ಸ್ನೇಹದಿ ಕಚನುಳು ಬಿಸಜಾಕ್ಷಿ ಪೇಳ್ತಳು ಸಖನಿ. ಹಸನಾಯ್ತು ಓರ್ವಳಾಗಿರ್ತೆನು,
ಹಸನಾಯ್ತು ಗೋರ್ವನಾಗೀತೆನು.
ಹಸನಾಯ್ತು ಓರ್ವಳಾಗಿರ್ತೆನು, ಜೊತೆಯೊಳು ಕುಶಲದೊಡಾಡಿಕೊಂಡಿಗುದು. ಹಸನಾಯ್ತು ಓರ್ವಳಾಗಿರ್ತೆನು, ಜೊತೆಯೊಳು ಹಸನಾಯ್ತು ಓರ್ವಳಾಗಿರ್ತೆನು, ಜೊತೆಯೊಳು ಕುಶಲದೊಡಾಡಿಕೊಂಡಿಗುದು. ಆ
ಅಪ್ಪಯ್ಯ, ಹುಡುಗ ಆಗ್ಬೋದು, ಹುಡುಗ ಆಗ್ಬೋದು.
ಹ? ಹುಡುಗ ಆಗ್ಬೋದಾ? ಯಾವುದಕ್ಕೆ?
ಪ್ರಯತ್ನ ಯಾವ್ದಕ್ಕೆ?
ಅಲ್ಲ, ಹುಡುಗ ಆಗ್ಬೋದು ಅಂತಂದ್ರೆ ಮತ್ತೆ ಯಾವುದಕ್ಕೆ ಅಂತ ಕೇಳಿದೆ?
ನೀವು ಯಾವಾಗ ಕೇಳಿದ್ದು?
ಅದು ನನ್ನ ಶಿಷ್ಯನಾಗಲಿಕ್ಕೆ.
ನಾನು ಹೇಳಿದ್ದದೇ.
ಏ ಅಮ್ಮ, ಹಾಗಲ್ಲಪ್ಪ ಕೇಳಿದ್ದು.
ಅಯ್ಯೋ, ನೀವೆಂತ ತಿಳ್ಕೊಂಡ್ರಿ ಮತ್ತೆ? ಹಾ, ಅಯ್ಯೋ,
ಆಗ್ಬೋದು ಅಂದ್ರೆ ಹೇಗೆ, ಏನು, ಎತ್ತ?
ಆಗ್ಬೋದು ಅಂತ ಹೇಳಿದ್ರೆ ನೋಡುವುದಕ್ಕಾಗ್ಬೋದು. ನಾ ಹೇಳಿದ್ನಲ್ಲ, ಇಲ್ಲಿವರೆಗೆ ಬಂದವರೆಲ್ಲ ಒಂದು ಮುಖ ಕಣ್ಣೆಲ್ಲುಂಟು ಕೈಕಾಲೆಲ್ಲುಂಟು ಅಂತ ಗೊತ್ತಾಗೋರಿಗೆ ಮಾಡಿದ್ರು.
ಹಾ, ಯಾವ ಹೇಳಿ ಕೊಂಡ್ಬಿಡುವುದೇ ಬೇಡ, ನೋಡುವುದಕ್ಕಾಗುವುದು.
ಇವ ನೋಡುವುದಕ್ಕಾಗಬಹುದು, ಮಾತಾಡುವುದಕ್ಕೆ ಹೇಗೆ ಅಂತ ನೋಡ್ಬೇಕು ನೀವು.
ಸರಿ, ನೀ ಮಾತಾಡ.
ಸ್ವಲ್ಪ ನಿಲ್ಲಿ. ಹಾಯ್, ನಮಸ್ಕಾರ.
ಪ್ರತಿ ನಮಸ್ಕಾರ.
ಅಯ್ಯೋ ಅಪ್ಪಯ್ಯ, ಆಗ್ಬೋದು.
ಹೇಗೆ ಆಗ್ಬೋದಾ?
ಇಲ್ಲ, ನಮಸ್ಕಾರ. ಅದಲ್ಲ, ಇಷ್ಟು ದಿವಸ ಬಂದ ನಿನ್ನ ಶಿಷ್ಯ ಪರಂಪರೆಯಲ್ಲಿ ಒಬ್ಬರಾದ್ರೂ ನನ್ನ ಮುಖ ನೋಡ್ತಾರ? ಅಲ್ಲ, ಅವ್ರ ಮುಖ ನೋಡ್ಲಿಕ್ಕೆ ನನಗೆ ಆಗುದಿಲ್ಲ.
ಅಲ್ವಾ?
ನಮಸ್ಕಾರ ಅಂತ ಹೇಳಿದಾಗ ನಿನ್ನ ಸಂಸ್ಕಾರ ಉಂಟು ಅಂತ ಆಯ್ತು ಅನುಮಾನವೇ.
ಕೇಳು ಕೇಳು ಕೇಳು.
ನಿನ್ನ ಹೆಸರು?
ಕಚ ಎನ್ನುವ ಹಾಗೆ.
ಅಯ್ಯೋ ಅಯ್ಯೋ ಅಪ್ಪಯ್ಯ,
ಎಂತಾಯ್ತು ಮಗಳೇ?
ಅವನ ಹೆಸರು ಅವನ ಹೆಸರು
ಬೇಡವಾ?
ಅದಲ್ಲವೇ, ಕಚ ಅಲ್ಲ, ಕ- ಕಚ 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 ಅಂದ್ರೆ ನಾವು ಈಗ ಕಲಿಸ್ಲಿಲ್ವ ವ್ಯಾಕರಣವನ್ನ?
ಕಸ ಮತ್ತೆ ಕಚ ಅಂದ್ರೆ ಎಂತದು?
ಶಬ್ದಾರ್ಥ. ಕಚ ಅಂದ್ರೆ ಏನು?
ಏನು?
ಕೂದಲು ಅಂತ ಅರ್ಥ.
ಅಪ್ಪ ಎಂತದ್ದು?
ಹ.
ನೀವು ಹೇಳ್ತೀರಿ ಅವ ದೇವಲೋಕದಿಂದ ಬಂದವ ಹಾಗೆ ಹೀಗೆ ಅಂತ.
ಹೌದು.
ಎಂತ ಹೆಸರಿಟ್ಟಿದ್ದ ಅವನಿಗದು?
ಅವ ಕಚ.
ಕಚ ಕೂದಲು ಅಂತ.
ಹಾಗಲ್ಲ, ಯಾಕೆ ವ್ಯಕ್ತಿಯಾದವ ಸುಂದರವಾಗಿ ಕಾಣಬೇಕು ಅಂತಾದ್ರೆ ತಲೆಯಲ್ಲಿ ಕೂದಲಿರಬೇಕು.
ಎಲ್ಲಿ ಕೂದಲದು? ಎಂತದು? ಹ್ಮ್ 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 ಹಾ
ಅದರಲ್ಲಿಯೂ ವಿಶೇಷವಾಗಿ ನಮ್ಮಂತಹ ಋಷಿ ಮುನಿಗಳು ಬ್ರಾಹ್ಮಣರು ಕೂದಲಿಗೆ ಬಹಳ ಮಹತ್ವ ಕೊಡ್ತೇವೆ.
ಹ್ಮ್
ಶಿಖೆ, ಅಗ್ನಿ ಶಿಖೆ, ಜಟೆ ಅಲ್ವಾ?
ಹಾ ಹಾ ಹೌದು. ದೇಹದಲ್ಲಿ ಮೇಲೆ ಇರುವುದು ಮನುಷ್ಯನಿಗೆ ಕೂದಲು ಅನುಮಾನವಿಲ್ಲ.
ಆ, ಶ್ರೇಷ್ಠವಾದ ಕೂದಲು. ಹಾ, ಅದು ಹೇಗವ ದೊಡ್ಡವ ದೊಡ್ಡ ಕೂದಲು.
ಓ, ಆ ಲೆಕ್ಕದಲ್ಲಿ ಕಚ ಕಚನೆಂಬ ಹೆಸರು ಆಗ್ಲಿ ಅಂತ.
ಹಾ,
ನಿನ್ನ ಅಪ್ಪ
ಬೃಹಸ್ಪತಿ, ದೇವಗುರು ಬೃಹಸ್ಪತಿಗಳು.
ದೇವಗುರುವಿನ ಮಗ ನೀನು,
ಹೌದು.
ಹೇಗೆ ಮಗನೇ?
ದೈ ದೈತ್ಯ ಗುರುವಿನ ಮಗಳು ನಾನು.
ಹಾ ಹಾ.
ಸರಿ ಆಯ್ತಲ್ಲ?
ಅಂದ್ರೆ
ಅಲ್ಲ, ನೀನು ನೀನು ಗುರುವಿನ ಮಗ, ನಾನು ಗುರುವಿನ ಮಗಳು.
ಹಾ, ಹಾಗೆ ಸಮಾನತೆ ಉಂಟು.
ನಿನ್ನಪ್ಪ
ಬೃಹಸ್ಪತಿಗಳು.
ಬೃಹಸ್ಪತಿ ತಾರಾದೇವಿಯರು, ನನ್ನಪ್ಪಯ್ಯ ಶುಕ್ರಾಚಾರ್ಯರು ಊರ್ಜಸ್ವಲೆ.
ಹೌದು. ಹಾ. ಹ್ಮ್ ಹ್ಮ್.
ಅಮ್ಮ ಎಲ್ಲಿ ಹೋದದಪ್ಪ? ಯಾಕೆ ಬೇಡ ಕೇಳುದಿಲ್ಲ. ಯಾಕೆ ನಿಮ್ಮಪ್ಪ ನಿಮಗೆ ಹೇಳಲಿಕ್ಕಿಲ್ಲ, ನಮ್ಮಪ್ಪ ನಿಮಗೆ ಹೆಂಡತಿ ವಿಷಯ ಹೇಳಲಿಕ್ಕಿಲ್ಲ.
ಹಾ.
ಬೇಡ ಬೇಡ.
ಹ್ಮ್. ಸರಿ.
ತಾರಾದೇವಿ ನಮಸ್ಕರಿಸುವುದಕ್ಕೆ ಹಾಗೆ ಅದಲ್ಲ.
ಹಾ ಹಾ.
ಇದು ನೀನು ವಿದ್ಯಾ
ವಿದ್ಯಾ ವಿದ್ಯಾರ್ಥಿಯಾಗಿ ವಿದ್ಯೆಯನ್ನು ಆರ್ಜಿಸುವುದಕ್ಕೆ ಬಂದವ.
ಅಪ್ಪಯ್ಯ ಇಲ್ಲಿ ಬನ್ನಿ, ಮುಗಿದೋಯ್ತು.
ವಾ, ಏನು ಮಗನೇ? ಬೇಡವಾ?
ಎಂತದು?
ಹೋಗಿ ಕೇಳ್ತೇನೆ ಅವನಿಗೆ.
ಯಾರಿಗೆ ನಾ ಹೇಳಿದ್ದು ಎಂತದ್ದು?
ಮುಗಿದೋಯ್ತು ಅಂದೆ.
ಯಾವುದು ಮುಗಿದದ್ದು?
ಯಾವುದು?
ಮಾತುಕತೆ
ಮಾತುಕತೆ ಮುಗೀತಾ?
ನಾ ಹೇಳಲಿಲ್ವ?
ಎಲ್ಲ ಹೇಗೆ ವ್ಯವಸ್ಥೆ?
ಹುಡುಗ ಹುಡುಗ ಆಗಬಹುದು ಅಂತ ಹೇಳಿದ್ದೇನೆ, ಮಾತುಕತೆ ಮುಗಿಸಿದ್ದೇನೆ.
ಹಾ ಹಾ ಹಾ. ಸರಿಯಾಗಿ ಮಾತಾಡಿದ್ವಿ.
ನಿಮಗೆ ಹೆಚ್ಚು ಹೊಣೆಗಾರಿಕೆ ಇಡಲಿಲ್ಲ ನಾನು. ಎಂತದು ಎಂತದು
ಹ, ಹಾಗಲ್ಲ ಅಲ್ಲ, ನೀ ಮಾತುಕತೆ ಮುಗಿಸಿದ ಮೇಲೆ ಮತ್ತೆ ನಾ ಕೇಳೋ ಪ್ರಶ್ನೆ ಇಲ್ಲ.
ಹಾಗಲ್ಲ, ನಾ ಯಾಕಷ್ಟೆಲ್ಲ ವಿಚಾರಿಸಿದ್ದು?
ಯಾಕೆ?
ಯಾವಾಗಲೂ ಒಂದು ಸಂಬಂಧ, ಸ್ನೇಹ, ಸಹಪಂಕ್ತಿ ಭೋಜನ ಅದಕ್ಕೆಲ್ಲ ಹೇಳ್ಬೋದು. ಎಂತದ್ದು ಇದು ಸಮಾನತೆ, ಸಮಾನ, ಹಾ ಸಮಾನತೆ ರೋಜಿಸಿ ಯಾವಾಗ ನಮಗೆ ಸಮಾನ,
ಸಮಾನತೆ ಬೇಕು. ಹಾ, ನಮಗೆ ಸಮಾನ.
ಅನುಮಾನವೇ ಇಲ್ಲಪ್ಪಯ್ಯ.
ಹೌದಾ?
ಹೌದು.
ಹೇಗೆ?
ಹಾಗಾಗಿ ನೀವು ಇವನನ್ನು ಶಿಷ್ಯರಾಗಿ ಸ್ವೀಕರಿಸಿ ಅವನಿಗೆ ನಿಮ್ಮಲ್ಲಿರುವುದೆಲ್ಲ ಧಾರೆ ಧಾರೆ ಎರೆದು ಕೊಡುವುದು.
ಹಾ, ನನ್ನಲ್ಲಿ ಇರುವುದಿಲ್ಲ.
ಇರುವುದು ವಿದ್ಯೆ ವಿದ್ಯೆ.
ಹಾ, ವಿದ್ಯೆ ಕೇಳಲಿಕ್ಕೆ ಬಂದದ್ದೇ ಅದಲ್ವಾ?
ಹೌದು. ನೀವೆಂತ ಅಲ್ಲ.
ಹಾಗಲ್ಲ ಮಗಳೇ, ಈಗ ಏನೇ ಆಗುವುದಿದ್ರೂ ಹೇಳಬೇಕಾದದ್ದು ನೀನು.
ಹಾ, ನಿಮ್ಮಲ್ಲಿ ಇರುವುದು ಮತ್ತೆಂತ ಉಂಟು ನಿಮ್ಮಲ್ಲಿ? ಧಾರೆ ಎಲ್ಲಿಗೆ ಮತ್ತೆಂತ ಉಂಟು? ನಾನು
ಏ, ಹಾಗಲ್ವಾ?
ಹೌದು ಹೌದೌದು.
ಎಲ್ಲವೂ ಹಾಗೆಲ್ಲ ಕೊಡ್ಲಿಕ್ಕಾಗುದಿಲ್ಲ. ವಿದ್ಯಾಧಾರೆಯನ್ನು ಇಟ್ಟುಕೊಳ್ಳುವುದಕ್ಕೆ ಒಳ್ಳೆಯದು.
ಧಾರೆ ಎರೆದು ಕೊಡಬಹುದು. ಹ್ಮ್.
ನೀನಿಷ್ಟು ಮಾತನ್ನು ಹೇಳದೆ ಅಂತ ಆದ್ಮೇಲೆ ಮತ್ತೆ ನಾ ಮುಖ ನೋಡುವುದೇ ಇಲ್ಲ.
ಹಾ, ಯಾರದ್ದು?
ಅಂದ್ರೆ ಅವನದ್ದು, ಅವ ಹೇಗಿದ್ದಾನೆ ಏನು ಅಂತ ನಾ ಪ್ರಶ್ನಿಸುವುದೇ ಇಲ್ಲ.
ಹಾ ಹಾ ಹಾ
ನನ್ನಲ್ಲಿರುವಂತಹ ಸಮಸ್ತ ವಿದ್ಯೆಯನ್ನು ಅವನಿಗೆ ದಾರೆ ಎರೆದು ಕೊಡ್ತೇನೆ.
ಹಾ ಆಗ್ಲಿ ಅಪ್ಪಯ್ಯ.
ಆದ್ರೂ ಒಂದುಂಟು ಮಗಳೇ, ನಾನು ವಿದ್ಯಾಧಾರೆ ಎರೆಯುವುದಾಗಿತ್ತು.
ಎಂತ? ಹಾ
ಆದ್ರೆ ಈ ಆಶ್ರಮದಲ್ಲೆಲ್ಲ ಯಾವ್ಯಾವ ಕಾಲಕ್ಕೆ ಹೇಗೆ ಹೇಗಿರ್ಬೇಕು, ಏನೇನು ಕೆಲಸ ಮಾಡಿ ಮುಟ್ಟಿಸ್ಬೇಕು, ಅದೆಲ್ಲ ನೀನೇ ನಿರ್ದೇಶನ ಮಾಡ್ಬೇಕು
ಅದು ನೀವು ಹೇಳುವಾಗಿಲ್ಲ, ನಾನು ಹೇಳ್ಬೇಕದನ್ನ.
ಅಲ್ವಾ?
ನಿಮಗೆ ಅನುಷ್ಠಾನಕ್ಕೆ ಸಮಯ ಆಗ್ತಾ ಉಂಟು ಅಂತ ಗುರುತಾಯ್ತಾ ಇದ್ದೇನೆ ನಿಮಗೆ.
ಹೌದಾ? ಹಾಗಾಗಿ ನೀನು ಏನು ಅಂತ ಹೇಳು, ನಾನು ಹೇಳ್ತೇನೆ.
ನಿಮ್ಮ ಶಿಷ್ಯ ಪರಂಪರೆ. ಕಚಕುಮಾರ, ಎಂತಹ ಯೋಗ್ಯವಾದಂತಹ ವಿಚಾರದಲ್ಲಿ ನೀನು ನಿರ್ಣಯವನ್ನು ಕೈಗೊಂಡು ಇಲ್ಲಿಯವರೆಗೆ ಬಂದಿದ್ದೀಯ ಅನ್ನುವುದು ನನಗೆ ಸಂತೋಷವಾಗ್ತಾ ಇದೆ.
ಹಾ ಹಾ ಸರಿ.
ಆದರೂ ಒಂದು ವಿದ್ಯಾರ್ಥಿ ಜೀವನ ಅನ್ನುವಂಥದ್ದು ಹೇಗೆ ಎನ್ನುವುದು ನನಗೆ ಗೊತ್ತುಂಟಲ್ಲ.
ಏನು? ಹಾ
ಶುಕ್ರಾಚಾರ್ಯರು ಅಂತ ಹೇಳಿದ್ರೆ ಒಂದು ರೀತಿ ಭಾಂಡಾರ, ಆ ವಿದ್ಯಾ ಭಾಂಡಾರ.
ಹ್ಮ್ ಹೌದಾ? ವಿದ್ಯಾ ಶರದಿ.
ಹೌದು ಅಲ್ಲ, ಈಗ ಹೇಳ್ತಾರಲ್ಲ, ಅದು ತಿರುಗಾಡುವ ಶಬ್ದಕೋಶ, ನಡೆದಾಡುವ ಶಬ್ದಕೋಶ.
ಹ್ಮ್ ಹಾ ಹಾ ಹೌದು.
ನಮಗದು ಎಂಥದಂತ ಅರ್ಥ ಆಗುದಿಲ್ಲ ಕೆಲವರಿಗೆಲ್ಲ ಹೇಳುವಾಗ. ನಡೆದಾಡುವ ವಿಶ್ವಕೋಶ, ನಡೆದಾಡುವ ಶಬ್ದಕೋಶ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಿಜವಾಗಿ ನಮ್ಮ ಅಪ್ಪಯ್ಯ ಅದೊಂದು ಭಾಂಡಾರ ವಿಶ್ವಕೋಶ.
ಹಾ ಹಾ
ಅದನ್ನು ಸುಲಭದಲ್ಲಿ
ಆರ್ಜಿಸಿಕೊಳ್ಳುವುದು ಕಷ್ಟ.
ಅದಾಗಬೇಕು ಅಂತಾದ್ರೆ ನಿನಗೆ ನಾನು ಒದಗಿಸಿಕೊಡಬೇಕು ವಿದ್ಯೆಯನ್ನ, ಅವಕಾಶವನ್ನ.
ಹ್ಮ್ ಹ್ಮ್ ಯಾವುದನ್ನ? ಹಾ ಸರಿ. ಹಾ
ಹಾಗಾಗಿ ನೀನು ಅವರ ಹತ್ರಕ್ಕೆ ಹೋಗುವುದಲ್ಲ, ಒಂದೆರಡು ದಿವಸದಲ್ಲಿ ಆಗುವಂತ ಕೆಲಸವೇ ಅಲ್ಲ, ಒಂದೆರಡು ವರ್ಷದಲ್ಲಿ ಆಗುವುದಲ್ಲ.
ಹಾ
ಆ ಭಾಂಡಾರವೇ ನಿನ್ನ ಬಳಿಗೆ ಬರುವ ಹಾಗೆ ನಾನು ಅನುಗ್ರಹಿಸಬೇಕು ಅಂತಾದ್ರೆ, ಅಲ್ಲ ನಮ್ಮ ಅಪ್ಪಯ್ಯ ಅನುಗ್ರಹಿಸಬೇಕು ಅಂತಾದ್ರೆ ನಾನು ಅವಕಾಶ ಕಲ್ಪಿಸಿಕೊಡಬೇಕು.
ಹ್ಮ್ ಹಾ.
ಹೇಗೆ ನಿನಗೆ ಆಗಬಹುದು? ನಮ್ಮ ನಮ್ಮ.
ಶರದೇತು ಬಾಲಕ ತೋಳೆ.